ಅದೇ ನೀವು ಪಟ್ಟಾಧ್ಯಕ್ಷರಾದ ಮೇಲೆ ಶಿರಾಡೋಣ ಮಠಕ್ಕೆ ಅವತ್ತಿನ ಮಠದ ಸ್ಥಿತಿಗತಿ ಏನಿತ್ತು, ಸಮಾಜ ನಿಮ್ಮ ಜೊತೆಗೆ ಹೆಂಗೆ ಸ್ಪಂದಿಸ್ತು, ಮುಂದೆ ಯಾವ ರೀತಿ ನೀವು ಅನುಭವಗಳನ್ನು ಪಡ್ಕೊಂತ ಹೋದ್ರಿ ನಮ್ಮ ಪರಂಪರೆಗೆ ಅನುಗುಣವಾಗಿ?
72ನೇ ಇಸ್ವಿದಾಗ ಪಟ್ಟಾಧಿಕಾರಿ ಆಯಿತು ಶಿರಾಡೋಣ ಮಠಕ್ಕೆ. ಆದಮೇಲೆ ನಮ್ಗೆ ಏನು ಹವ್ಯಾಸ ಇತ್ತು ಕಲಿಬೇಕು. ಈ ಭಗವ ವಸ್ತ್ರಕ್ಕೆ ಇವತ್ತಿನ ಜನರಿಗೆ ಬಗ್ಗಲ್ಲ, ವಿದ್ವತ್ತಕ್ಕೆ ಬಗ್ತಾರೆ, ನಮಗೆ ಜ್ಞಾನ ಆಗಿತ್ತು. ಈಗ 4 ದಿವಸ ಎಲ್ಲರೂ ಗುರುಗಳು ಗುರುಗಳು ಅಂತ ಮಾಡ್ತಾರೆ, ಆದರೆ 5ನೇ ವರ್ಷಿಗೆ ಯಾರೂ ಕೇಳಲ್ಲ ನಮ್ಗೆ. ಬರೀ ಊಟ ಮಾಡ್ಕೊ ಕುಂದ್ರ ಆಯ್ತೇವು, ಅದಕ್ಕೆ ಏನಾರು ಮಾಡ್ಬೇಕಂತ ತಲೆಯಾಗಿತ್ತು. ಯಾರು ಶಿಕ್ಷಣಕ್ಕೆ ಹೋತೇಪ್ಪ ಅಂದ್ರೆ ಯಾರೂ ಇಲ್ಲ, ನೀವು ಇಲ್ಲೇ ಇರೋದು ಎಲ್ಲ ಅಜ್ಞಾನಿ ಮಂದಿ ಇತ್ತದು, ಯಾರು ವಿದ್ವಾನ್ರಲ್ಲ ಶಿರಾಡೋಣದಾಗ. ಏ ಗುರುಗಳು ಮಠದಾಗ ಬೇಕು, ಗುರುಗಳು ಇಲ್ಲ ಗುರುಗಳು ಮಠದಾಗ ಬೇಕು. ನಮಗಿದ್ರ ಅಳು ಬರ್ತಿತ್ತು, ಯಾಕಂದ್ರೆ ನಾವು ಕಲಿಯೋದು ನಿಂತಾನೆ ಈಗ ಹಂಗೆ ಮಾಡ್ಬೇಕು. ಒಂದು ವರ್ಷ ತನಕ ಹೆಂಗೋ ಮಂಥನಾಗಿ ಹೋಯಿತು. 11ನೇ ಕ್ಲಾಸ್ ಇತ್ತು, ಪರೀಕ್ಷೆ ಕೊಟ್ಟು ಹೋಯಿತು. ಹೋದ ಕೂಡಲೇ ಒಬ್ಬ ಶಂಕರರಾವ್ ಪಾಂಡಗಳೈತಿದ್ರು, ಇಲ್ಲ ನೀವು ಹೋಗೋದೇ ಚಲೋ, ಮುಂದೆ ವಿದ್ವಾನ್ರಾಗಿ ಮತ್ತೆ ಎಲ್ಲ ಕಡೆ ಪ್ರಚಾರ ಬೆಳೀತು ನಮ್ಮ ತಲೆ ಸೇರ್ತು. ಹೋಗ್ಬೇಕಾದ್ರೆ ಖರ್ಚಿಗೆ ರೊಕ್ಕ ಬೇಕಲ್ಲ. ಆಳೆ ಏನು ಮಾಡಿದೆವಪ್ಪ ಅಂದ್ರೆ 12 ಊರು ನಾವು ತೆಗೆದು ಆರಿಸಿ ತೆಗೆದೆವು. ತಿಂಗಳಿಗೆ 300 ರೂಪಾಯಿ ಖರ್ಚು ಬರ್ತಿತ್ತು. ಪ್ರತಿ ತಿಂಗಳು 300 ರೂಪಾಯಿ ಕಳಿಸ್ಕೊಡೋದು. ಅವ್ರು ಒಪ್ಕೊಂಡ್ರು. ಒಪ್ಕೊಂಡ್ರಾಗದ್ರಾಗ 74ನೇ ಇಸ್ವಿದಾಗ, ಇದು 73ರಾಗ ಐತಲ್ಲ ನಮ್ದು, ಇದು 74ನೇ ಇಸ್ವಿದಾಗ ಒಂದು ಅತಿರುದ್ರ ಇತ್ತು. ಎಲ್ಲಿ? ಪರಳಿಯಲ್ಲಿ. ಲಿಂಗೈಕ್ಯ ವೀರ ಗಂಗಾಧರ ಜಗದ್ಗುರುಗಳು ಮತ್ತು ವಿಶ್ವೇಶ್ವರ ಕಾಶಿ ಜಗದ್ಗುರುಗಳು ಅಲ್ಲಿ ಬಂದಿದ್ದರು. ನಾವು ರುದ್ರ ಕಲ್ಸಕ್ಕೆ ಒಂದು ತಿಂಗಳು ಅಲ್ಲಿದ್ದೆವು ಪರಳಿದಾಗ. ಅಲ್ಲಿ ಅತಿರುದ್ರ ಇತ್ತು. ಶಿವಕೋಟಿ ವೀರಭದ್ರ ಶಿವಾಚಾರ್ಯ ಅವರು 1947ರಾಗ ಅದು ನೀವು ಕೇಸ್ ಗೆದ್ದಿದ್ರು, ಜಂಗಮರಿಗಳು ಅಧಿಕಾರ ಅಂತೇಳಿ. ಅವರು ಅತಿರುದ್ರ ಮಾಡಿದ್ರು, ಆಗಿದ್ದಿಲ್ಲ. ಮಹಾರುದ್ರ ಮಾಡಿದ್ರು, ಅತಿರುದ್ರ ಆಗಿದ್ದಿಲ್ಲ ಅಂತೇಳಿ ಒಟ್ಟಿಗೆ ಸ್ವಾಮಿಗಳು, ಮಾಜಲ್ಗಾವದವರು ಮತ್ತು ಬಡದಾಪುರ ಹಿರಿಯರು, ಅವ್ರು 3 ಮಂದಿ ಕೂಡಿ ಮುಂದಾಳತ್ವ ವಹಿಸಿ ನಮ್ಮ ರುದ್ರ ಕಲಿಕೆ ಇಟ್ಟಿದ್ರು. ರುದ್ರ ಕಲಿಸು ಯಜ್ಞ ನಡೀತಿತ್ತು. ಯಜ್ಞ ನಡೆಯೋತ್ನಾಗ ಎಲ್ಲ ಮಾಡ್ತಿದ್ರು. ಆಗ ಬ್ರಾಹ್ಮಣರು ಹೆಣ್ಮಕ್ಳು ಕೆಡಿಸ್ತಿದ್ರು, ಮತ್ತು ಅವ್ರ ಬುದ್ಧಿ ಹೇಳಿ ಮತ್ತೆ ತರಿಸಿದ್ದೆವು. ಹಿಂಗೆಲ್ಲ ಆಯ್ತು ಆಯಿತು. ಆಗ ಕೊನೆ ದಿವಸ ಬಂದಿರಲ್ಲ. ಬಂದಾಗ ರಂಭಾಪುರಿ ಕಾಶಿಯವ್ರು ಮೊದಲು ಬಂದಿದ್ದರು. ಕಾಶಿಯವ್ರು ಮೊದಲು ಬಂದಾಗ ಅವ್ರು ಒಂದು ಬಗೀಸದಿಂದ ಅಲ್ಲೇ ತಿರುಗಾಡ್ತಿದ್ರು. ರಂಭಾಪುರಿ ಅವ್ರು ಬೇರೆ ಕಡೆ ಕಡೆ ಇದ್ದಿದ್ರು. ಅಲ್ಲಿಗೆ ನಾವು ಹೊಂಟಿದ್ದೆವು. ಸಣ್ಣವ್ರಂದ್ಮೇಲೆ ಜೋದ್ರ ಕಾಣ್ಬೇಕಂದ್ರೆ ಒಂದು ಹವ್ಯಾಸ ಇರ್ತದೆ ಸ್ವಾಭಾವಿಕ. ಅಲ್ಲಿ ಹೊಂಟಾಗತ್ತೆ ಇವ್ರು ತಿರುಗಾಡ್ತಿರ್ ಕರೆದ್ರು ಅವ್ರು ಕಾಶಿ ವಿಶ್ವೇಶ್ವರ, ಓ ಸ್ವಾಮಿಗಳು ಇಲ್ಲಿ ಬರ್ರಿ ಅಂತಂದ್ರು. ಅಂದ್ರೆ ಅವ್ರು ನೋಡಿದ್ರು, ಇವ್ರು ಕರ್ನಾಟಕದಲ್ಲಿ ಕಾಣ್ತಿತ್ತು ಹುಡುಗರೇ ಮ್ಯಾಗ. ಅವ್ರಿಗಂದ್ರು, ನೀವು ಎಲ್ಲಿ ಪಟ್ಟದ್ದೇವರು ಅಂತ ಕೇಳಿದ್ರು. ನಾವು ಶಿರಾಡ್ ಒಂದು ಜಾದೂಗಾರ ಸ್ವಾಮಿಗಳ ಮಠದ್ದೇನು ಅಂತ ಕೇಳಿದ್ರು ಅವ್ರು. ಹೌದು, ನೀವು ಇಲ್ಲಿ ಇರಬೇಡ್ರಿ, ಕಾಶಿ ಬರ್ರಿ ಅಂತ.
ಅವತ್ತಿನದೇ ನಮ್ಮ ಮ್ಯಾಲ ನಜರಿತ್ತು ವಿಶ್ವೇಶ್ವರ ಶಿವಾಚಾರ್ಯ. ಇಲ್ಲಿ ಇರಬೇಡ್ರಿ, ತಾವು ತೊಗೊಂಡು ನೀವು ಕಾಶಿ ಬರ್ರಿ ಅಂತ. ಅವ್ರ ಭಾಷೆ ಯಾವ ಭಾವನೆ ಅಂದ್ರೆ ಗೊತ್ತಿಲ್ಲ. ಅದೇ ಪ್ರಕಾರ ಮರು ವರ್ಷ 74 ಒಂದು 2-3 ತಿಂಗಳದಾಗ ಕಾಶಿ ಕಲಿಯಕ್ಕೆ ಹೋದೆವು. ಕಲಿಯಕ್ಕೆ ಹೋದ್ಮೇಲೆ ಮೊದಲು ಪೂರ್ವ ಮಧ್ಯ ಮುಗಿಸಿದೆವು, ಉತ್ತರ ಮಧ್ಯ ಮುಗಿಸಿದೆವು, ಅಲ್ಲಿಂದ ಶಾಸ್ತ್ರಿ ಮುಗಿಸಿದೆವು, ಆ ನಂತರ ಆಚಾರ್ಯ ಮುಗಿಸಿದೆವು. ಆಚಾರ್ಯ ಕಲಿಯೋತ್ನ ಮೊದಲು ನಾವು ಏನಪ್ಪ ಅಂದ್ರೆ ಆಚಾರ್ಯ ಶಾಸ್ತ್ರಿವರೆಗೆ ಈಕ್ವಲ್ ಟು BA. ಶಾಸ್ತ್ರಿವರೆಗೆ ನಾವು ಯೋಗ ಅಲ್ಲಿ ನಿಪ್ಪಾಣಿ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ನಿಪ್ಪಾಣಿ ಸ್ವಾಮಿಗಳು ಇರ್ತಿದ್ರು. ಅವರು ಸಂಪೂರ್ಣ ಸಂಸ್ಕೃತಿ ವಿಷಯದೊಳಗೆ ಡಿಪಾರ್ಟ್ಮೆಂಟ್ ಹೆಡ್ ಇದ್ರು ಅವರು. ಅವ್ರು ಭಾರಿ ಪೂಜಾ ಪಾಠರು, ದೇವಿ ಆರಾಧಕರು. ನಮ್ಗೆ ಅವ್ರು ನೀವು ಸ್ವಾಮಿಗಳಾಗಿ ಬಿಟ್ಬಿಡ್ರಿ, ನಮ್ಮ ಯೋಗದಾಗ ಬರೀತಾರೆ ಅವರು. ಶಾಸ್ತ್ರಿದಾಗ ಅವ್ರು ಇದ್ದಾಗ ಆನಂದ ಅನಿಸ್ತಿತ್ತು, ಓದ್ತಿದ್ದೆವು, ಪಾಠ ಹೇಳ್ತಿದ್ರು, ಬರ್ತಿದ್ದೆವು ಯೂನಿವರ್ಸಿಟಿಗೆ. ಅವರು ತೀರ್ಕೊಂಡ್ರು ಶಾಸ್ತ್ರಿ ಆದ್ಕೊಳ್ಳಿ. ಶಾಸ್ತ್ರಿ ಆದ ಕೂಡಲೇ ತೀರ್ಕೊಂಡ ಮ್ಯಾಗ ಅಲ್ಲಿಂದ ಹೆಂಗೆ ಮಾಡ್ಬೇಕಂತೇಳಿ ಅಲ್ಲಿಂದ ಡಿಪಾರ್ಟ್ಮೆಂಟ್ ಹೇಳಿದ್ರೆ ನಮ್ಗೆ ಹೊಂದಾಣಿಕೆ ಅನಿಸ್ಲಿಲ್ಲ. ಅಲ್ಲಿಂದ ನೀಲಕಂಠ ಶಿವಾಚಾರ್ಯ ಅಂತ ಒಬ್ರು ಇರ್ತಿದ್ರು, ಸಾವಳಿಗೆ ಅವ್ರು ಅಲ್ಲಿ ಇರ್ತಿದ್ರು. ಅವ್ರ ಮಾಧ್ಯಮದಿಂದ ಮತ್ತು ವೇದಾಂತಕ್ಕೆ ಹೋದೆವು. ವೇದಾಂತ ತೊಗೊಂಡು ಓದ್ತಿದ್ದೆವು. ಅದು 2 ವರ್ಷ ಆಯಿತು. ಅಲ್ಲಿಂದ ಏನಾಯ್ತಪ್ಪ ಅಂದ್ರೆ ಈಗ ಇದ್ದ ಕಾಶಿ ಜಗದ್ಗುರು ಚಂದ್ರಶೇಖರ ಶಿವಾಚಾರ್ಯ ಪ್ರಯತ್ನ ಪಟ್ಟು ಸಂಪೂರ್ಣ ಸಂಸ್ಕೃತ ವಿಶ್ವವಿದ್ಯಾಲಯದಾಗ ನಮ್ಮದು ಶಕ್ತಿ ವಿಶಿಷ್ಟ ಅಂತಿದ್ದ ಸ್ಥಾಪನೆ ಆಯಿತು. ಅದಕ್ಕೆ ವಿದ್ಯಾರ್ಥಿ ಯಾರೂ ಇದ್ದಿದ್ದಿಲ್ಲ. ಅದಕ್ಕೆ ನೀವು ಅದು ಬಿಟ್ಟು ಬಿಡ್ರಿ, ಇದಕ್ಕೆ ವಿದ್ಯಾರ್ಥಿ ಆಚಾರ್ಯ ಫಸ್ಟ್ ಇಯರ್ದಾಗ 3 ವರ್ಷ ಆಚಾರ್ಯ ಇರ್ತಾಳೆ. ಈಗ 3 ವರ್ಷ ಶಾಸ್ತ್ರಿ ಆಗ್ಯದ, ಅದು 2 ವರ್ಷ ಆಗ್ಯದ. ಆಚಾರ್ಯ ಇದ್ದಾಗ ಫಸ್ಟ್ ನಾವು ಅಲ್ಲಿ ವಿದ್ಯಾರ್ಥಿಗಳು, ನಾವು ಮಾತ್ರ ವಿಜಯಪುರ ಜಿಲ್ಲಾ ಬಬಲೇಶ್ವರ ಸ್ವಾಮಿಗಳು, ಹಾಂ, ಇಬ್ಬರು ಆಚಾರ್ಯಕ್ಕೆ ಫಸ್ಟ್ ಇಯರ್ದಾಗ ಜಾಯಿನ್ ಆದೆವು.
ಬಬಲೇಶ್ವರ.
ಜಾಯಿನ್ ಆಗಿ ಅಲ್ಲಿಂದ ಆಚಾರ್ಯ ಮುಗಿಸ್ಕೊಂಡ್ಬಂದಿದ್ದೆವು. ಆಚಾರ್ಯ ಮುಗಿಸ್ಕೊಂಡಾಗ ಪಟ್ಟದವ್ರು ಇದ್ಮ್ಯಾಗ ನಮ್ಗೆ ಏನು ಜಾಸ್ತಿ ಇತ್ತಪ್ಪ ಅಂದರೆ ಈ ಮಠಕ್ಕೆ ಐತಿ, ಮಠದ ಕಲ್ಯಾಣ ಮಾಡಬೇಕು, ಕಟ್ಟಡ ಮಾಡಬೇಕು, ಶಿಷ್ಯರಲ್ಲಿ ದೀಕ್ಷಾ ಮಾಡಬೇಕು, ಒಂದು ಜಾಗೃತಿ ಮಾಡ್ಬೇಕು ಅನ್ನೋದು ತಲೆಯಾಗ. ಹಾಗೆ ಮಾಡ್ತಾ ಮಾಡ್ತಾ ನಾವು ಅಲ್ಲಿ ಕಲ್ತು ಬಂದೆವು. ಕಲ್ತು ಬಂದು 86ನೇ ಇಸ್ವಿದಾಗ ಈ ಕಡೆ ಬಂದೆವು. 4-6 ವರ್ಷ ಪ್ರತಿನಿತ್ಯ ಒಂದು ಊರಿಗೆ ಹೋಗ್ತಿದ್ದೆವು. 7 ದಿವಸ ಇರೋದು, ಅದು ದೀಕ್ಷಾ ಮಾಡೋದು, ಒಂದೊಂದು ಸಾವಿರ 2,000 ಊರಾಗ ಮತ್ತೆ ಮುಂದೆ ಊರಿಗೆ ಹೋಗೋದು. ಅಷ್ಟು ಮಾಡುವತ್ನಾಗೂ ಸಹಿತ ಇಲ್ಲಿ ಕೆಲವು ಮಂದಿ ಮಹಾರಾಷ್ಟ್ರ ಸ್ವಾಮಿಗಳು ಇರ್ತಿದ್ರು. ಮಹಾರಾಷ್ಟ್ರ ಕರ್ನಾಟಕ ಸಂಘರ್ಷ. ನಾವಿಲ್ಲಿ ದೀಕ್ಷೆ ಮಾಡ್ಕೊಂಡ್ರೆ 2 ಕಿಲೋಮೀಟ್ರ್ ಮತ್ತೊಂದು ಅವ್ರ ಕಾರ್ಯಕ್ರಮ ಮಾಡೋರು, ಅಂದ್ರೆ ಇವ್ರು ಸಕ್ಸಸ್ ಆಗ್ಬಾರ್ದು. ಆದರೂ ಅವ್ರಿಗೆ ನಾವು ಕೇಳಾರ್ದೆ ನಮ್ಮದು ಜನರ ಮೇಲೆ ಭಾವನೆ ಬೆಳೆಸ್ಕೊಂಡು ಅದು ಮಾಡ್ತಾ ಮಾಡ್ತಾ 1 ಲಕ್ಷ ಜನರಿಗೆ ನಾವು ದೀಕ್ಷೆ ಮಾಡಿರ್ಬೇಕು ನಾನು ಹೇಳಿರೋದು.
ಓಹೋ.
ಎಲ್ಲ ಕಡೆ ತಿರುಗಾಡಿ ಆ ಎಳಗ ತಿರುಗಾಡಿ ಮಾಡಿ ಬಂದ ಮ್ಯಾಗ ಅಲ್ಲಿಂದ ಒಂದು ಸಮರ್ಥ ಸಾಲಿಗೆ ಬಂದೆವು.
ಹ್ಞೂ ಹ್ಞೂ
ಬಂದ ಮ್ಯಾಗ ಏನಾಯ್ತಂದ್ರೆ ಒಂದು ದೊಡ್ಡ ಕಾರ್ಯಕ್ರಮಕ್ಕೂ ಈ ಕಡೆ ಪಂಚಾಚಾರ್ಯದ ಪ್ರಚಾರ ಇಲ್ಲ. ಇಲ್ಲಿ ಏನಪ್ಪ ಜಗತ್ತು ಅಂದರೆ ಶಂಕರಾಚಾರ್ಯ, ಈ ಅವಸ್ಥೆ ಇತ್ತು.
ಓಹೋ.
ಅದಕ್ಕೆ ಹೆಂಗೆ ಮಾಡ್ಬೇಕಂತೇಳಿ 5 ಮಂದಿ ಉತ್ಸವ ಮಾಡಿದ್ರಂದ್ರೆ ಬರೋಬ್ಬರಿ ಬರ್ತದೆ, ತಾನೇ ಬೀಳುತ್ತೆ ಪ್ರಭಾವ ಅಂತೇಳಿ. ಅಲ್ಲಿಂದ ಇಲ್ಲಿಯವರಿಗೆ ಎಲ್ಲರಿಗೆ ಪ್ರೇಮದ ತೊಗೊಂಡು ಇಲ್ಲಿ ಜನರಿಗೆ ಎಲ್ಲ ಮರಾಠ ಮಂದಿಗೆ, MLAಗಳಿಗೆ, MPಗಳಿಗೆ ತೊಗೊಂಡು ಏನಪ್ಪ ಅಂದ್ರೆ ಒಂದು ಉತ್ಸವ ಮಾಡೋದು, ಯಜ್ಞ ಮಾಡೋದು ತರಿಸಿದೆವು. 91ನೇ ಇಸ್ವಿದಾಗ ಡಿಸೆಂಬರ್ 4ರಿಂದ 12ರವರೆಗೆ.
12.
ಮಾಡಿದಾಗ ಅಲ್ಲಿಂದ ಇವ್ರು ಚಂದ್ರಶೇಖರ ಶಿವಾಚಾರ್ಯ ಅವ್ರು ಬರೆದಿದ್ರು ಸಿದ್ಧಾಂತ ಶಿಖಾಮಣಿ, ಅದು ಮರಾಠಿದಾಗ ಪ್ರಿಂಟ್ ಮಾಡಿಸ್ತಾ ಅವ್ರಿಗೆ ಬೆನ್ನ ಹಾಕ್ತಿದ್ರು. ಅದಕ್ಕೆ ಅರ್ಧ ದುಡ್ಡು ನಾವು ಕೊಟ್ಟಿದ್ದೆವು, ಅರ್ಧ ದುಡ್ಡು ಅವ್ರು ಹಾಕಿದ್ರು. ಮರಾಠಿದಾಗ ಬರೆದಿದ್ರು. ಮತ್ತು ಆ ರುದ್ರಮುನಿ ಶಿವಾಚಾರ್ಯ ಇದ್ದರು ರಂಭಾಪುರಿ ಪೀಠದ 91ನೇ ಇಸ್ವಿ.
ರುದ್ರಮುನಿ ಜಗದ್ಗುರು.
ಅವ್ರು ನಾವು ಅಲ್ಲಿ ತನಕ ಟ್ರಾನ್ಸ್ಲೇಷನ್ ಮಾಡಿದ್ದೆವು. ಯಾರು ಕನ್ನಡದಾಗ ಬರೆದಿರಲ್ಲ ಇವರು ಸಿದ್ಧಾಂತ ಶಿಖಾಮಣಿ ಶಿವಯೋಗಿ ಶಿವಾಚಾರ್ಯ ಬರೆದಿದ್ದು, ಅದು ಕನ್ನಡದಿಂದ ಮರಾಠಿದಾಗ ನಾವು ಕಲ್ತ್ಕೊಂಡು ಟ್ರಾನ್ಸ್ಲೇಷನ್ ಮಾಡಿದ್ದೆವು. ಮಾಡಿದ್ದು ಅದನ್ನು ಓದಿದ್ರು ಅವರು ರುದ್ರಮುನಿ ಜಗತ್ತು ನಾವು ಬರೆದಿದ್ದು, ಅವ್ರದ್ದು ಓದಿದ್ರು, ನಿಮ್ಮದೇ ಚಲೋ ಅಂದರು. ಯಾಕಂದ್ರೆ ನಿಮ್ಮದೇ ಶೈಲಿಯಾದ ಮರಾಠಿದು ಭಾಳ ಚಲೋ ಅದಂತ ಅದೇ ಪ್ರಿಂಟ್ ಮಾಡೋದು. ಅದಕ್ಕೆ ಒಮ್ಮಿಂದೊಮ್ಮೆ ಅವ್ರಿಗೆ ಹೆಂಗಂದ್ರೆ ಇಲ್ಲ ಹಿಂಗಲ್ಲಕತ್ತಾರ, ಏ ಇದೇನು ತೋರತ್ತಂದ್ರು. ಆಯಿತು, ಆಳೆ ಸಣ್ಣವ್ರಿದ್ದ ನಮ್ದು ಅವ್ರ ಗುರುಗಳು, ಯಾಕಂದ್ರೆ ನಮ್ಮದು ಕಾಶಿ ಶಾಖಾ ಮಠ ಶಿರಾಡೋಣ, ಅದಕ್ಕಂತ ಅವ್ರು ಹೆಂಗೆ ಅಂತೇಳಿ ಅದು ಪ್ರಿಂಟ್ ಮಾಡಿ ನಮ್ಮದು ಅದ್ರಾಗ ಹೆಸರೈತಿ, ಅದು ಸಹಯೋಗದ ಅಂತೇಳಿ ಫೋಟೋ ಹಾಕಿ ನಮ್ಮ ಗುರುಗಳದ್ದು ನಮ್ದು ಹಾಕಿ ಅದ್ರದಾಗ ಅದು ಪ್ರಿಂಟ್ ಮಾಡಿ ಇಲ್ಲಿ 7 ದಿವಸ ಯಜ್ಞ ಆಗಿತ್ತಲ್ಲ, ಆ ಯಜ್ಞದಾಗ ದಿನ 1 ಲಕ್ಷ ಜನ ಇರ್ತಿತ್ತು ಆ ಸಂದರ್ಭದಾಗ. ನಾವು ಪರಿಚಯ ಇಲ್ಲದನ್ನು ಆ ಹೆಚ್ಚು ಪ್ರಚಾರ ಈ ಜಿಲ್ಲೆದಾಗ ಆಗಿತ್ತು. ಮತ್ತು 5 ಮಂದಿ ಜಗದ್ರಪ್ಪ ಅಂದ್ರೆ 10 ಕಿಲೋಮೀಟ್ರ್ ಉತ್ಸವ ಮಾಡಿಸಿದ್ದೆವು ಆ ಎಳೆಗೆ 91ರಾಗ. ಅದಕ್ಕೆ SB Hiremath ಹಾವೇರಿದಾಗ ಆಳಿಗೆ ಬಂದಿದ್ದಾರೆ ಇಲ್ಲಿ. ಯಾಕೆ ಬಂದಿದ್ದಾರಪ್ಪ ಅಂತಂದ್ರೆ ಒಂದು ಕಾರಣ ಅದ. ಆ ಎಳೆಗ ತೀರ್ಕೊಂಡ್ರು ಅವರು ರುದ್ರಮುನಿ ಜಗದ್ರು. ತೀರ್ಕೊಂಡ ಮ್ಯಾಗ ರಂಭಾಪುರಿ ಪೀಠಕ್ಕೆ ಈಗ ಇದ್ದವರಿಗೆ ಇಲ್ಲೇ ಇಲ್ಲಿ ಕಿರೀಟ ಹಿಡಿದು ಸೊಲ್ಲಾಪುರದಾಗ 6 ಮಂದಿ ಜಗದ್ರು ಬರ್ತಾರೆ ಅಂತ ಫೋನ್ ಮಾಡಿದ್ರು ಕಾಶಿ ಜಗತ್ತು ಈ ಕಾರ್ಯಕ್ರಮಕ್ಕೆ. ಅದೇ ಭಾಳ ಚಲೋ ಆಯ್ತು ಅಂದೆವು. ಅದು ಸರಿ ಹೊಂದಿದ್ದಿಲ್ಲ, ಅವ್ರು ಹೊರಟು ಹೋದ್ರು. ಮತ್ತು ಸಿದ್ದೇಶ್ವರ ಜಗದ್ರು ಬರಲ್ಲ ಅಂತ ಕೂತರು. ಯಾಕಂದರೆ ನಾನು ಮಾತು ಕೇಳೋದಾಗಿದ್ದು ಸ್ಥಿರಾಚಾರ ಅನ್ನೋದು ಅವ್ರು ಹಠ ಹಿಡಿದಿದ್ರು, ಬರ್ಕೊಡ್ರಿ. ಇವ್ರು ಬರ್ಕೊಡೋಕಿಲ್ಲ. ಅವ್ರಿಗೆ ಅವ್ರು ಸಿದ್ದೇಶ್ವರ ಜಗತ್ತುಗಳು ಇದ್ದರೆ ಇವ್ರು ಪಟ್ಟಾಭಿಷೇಕ ಆಗಿತ್ತು ಚಂದ್ರಶೇಖರ ಸ್ವಾಮಿ ಅವ್ರಿಲ್ಲ ಆಗ್ತಿದ್ದಿಲ್ಲ. ಆದ್ರೆ ಅವ್ರಿಗೆ ಇವರು ಒಪ್ಪಲಿಲ್ಲ, ಒಪ್ಪಲಿಲ್ಲ ಬರಲ್ಲ ಅಂದರು. ಅಲ್ಲಿ ಇವರು ಎಷ್ಟು ಮಂದಿ ಅಂದ್ರೆ 3-4 ಮಂದಿ ಬಂದಿದ್ದರು. ಇನ್ನು ಪುಸ್ತಕದ 4 ತಾಸಿನಾಗ ನೀವು ಬರಲಿಲ್ಲ ಅಂದ್ರೆ ಎಲ್ಲರೂ ಜನ ಬಂದಿಲ್ಲ, ಅವ್ರು ಹಂಗೆ ಹೋದ್ರ ಅಂತ ಹೇಳಿ ಅವ್ರು ಇಬ್ಬರಿಗೆ ಬೈದೇವು ಶ್ರೀ ಎಷ್ಟು ನೀವು ಮನುಷ್ಯರಲ್ಲಿ ಬಿಡೋದು. ಒಂದು ಲ್ಯಾಂಡ್ ಫೋನ್ ಇತ್ತು ನಮ್ದು, ತಾಬಡ್ತೋಡು ನಾವು ಸಿದ್ದೇಶ್ವರ ಜಗದೊಳಗೆ ಫೋನ್ ಹಚ್ಚಿದೆವು. ಏನಕ್ಕೆ ಫೋನ್ ಹಚ್ಚಿದೆವು ಅವರು? ಮತ್ತು ಇಲ್ಲಿ ಜನರು 5 ಮಂದಿ ಎಂದೂ ಕೂಡಲ್ಲ ಅಂತ ಪ್ರಚಾರ ಆಗಿಬಿಟ್ಟದ ಮಾರಾಟದಾಗ. ನೀವು ಈಗ ನೀವು ಸಾಯ್ತೀರ ನಾವು ಸಾಯ್ತೀವಿ, ಎರಡು ಬೇಕು ಅಂತ ಹೇಳ್ಬೇಕು. ಯಾಕಂದ್ರೆ ಬರಲಿಲ್ಲ ಅಂದ್ರೆ ನಾವು ವಿಷ ತೊಗೊಂಡು ಸಾಯ್ಬೇಕಾಗ್ತದೆ. ಮತ್ತು ನಾನು ಕಾಲು ಉಪಯೋಗ ಹ್ಯಾಂಗೆ ಬರಲಿ ಅಂತ ಕೇಳೋದು. ಅವ್ರ ಕಾಲು ಒಬ್ಬದ ಸಮಾಧಿ ಸಂಗಮನ ಕಟ್ಟಿಸ್ತೀವ ಏನಾಯ್ತಂದ್ರೆ ಅಂತ ಹೇಳಿದ್ರು. ಹೊಂಟು ನೋಡತ್ತೆ ಹೇಳಕ್ಕೆ 4 ತಾಸಿನಾಗ ಇಲ್ಲಿ ಬಂದ್ರ ಸಿದ್ದೇಶ್ವರ ಸಿದ್ದೇಶ್ವರ ಜಗಳದ್ದು ಬಂದಿರು ಮರಳರಾತ್ರಿ ಮತ್ತು ಇವರು ಮನ್ಕೆ 5 ಮಂದಿದಾಗ ಜನರಿಗೆ ಅದು ಉಳಿದಿದ್ದು ಗುರ್ತಾಗಲ್ಲ, ನಾವು ನಮಗೆ ಗುರ್ತಾಗ ಏ 5 ಮಂದಿ ಜಗಳ ಬಂದಿರೋ ಪ್ರಚಾರದಾಗ ಆಗಿತ್ತು.
ಮರಳರಾತ್ರಿ.
ಅದು ಪ್ರಚಾರ 7 ದಿನ ಆದ ಕೂಡಲೇ ಜನ ನೋಟ್ನಿ ಎಲ್ಲ ಶಂಕರರಾವ್ ಚವ್ಹಾಣ ಶಿವರಾಜ್ ಪಾಟೀಲ 7 ದಿನ ಇಲ್ಲೇ ಇದ್ರು. 5 ಮಂದಿ ಜಗಗಳು 7 ದಿನ ಇಲ್ಲೇ ಇದ್ರು.
ಆಗ ಏನೂ ಇರಲಿಲ್ಲ, ಬಿಲ್ಡಿಂಗ್ ಇರಲಿಲ್ಲ. ಆ ಸಾಲಿದ ಒಂದೊಂದು ಮ್ಯಾಲಿಂದ ಒಂದು ಅಷ್ಟೇ ಇತ್ತಿತ್ತು ರೂಮ, ಮತ್ತು ಇಲ್ಲಿ ಹಿಂದೊಂದು ಮಾರವಾಡಿದಿತ್ತು. ಇದೇನಿಲ್ಲ, ಸುಮ್ಮ ಪತ್ತ ತಗಡಿಂದಿತ್ತು. ಅದ್ರದಾಗ ಒಂದು ಇಬ್ಬರು ಜಗತ್ತುಗಳು, ಅಲ್ಲಿ ಮ್ಯಾಲ ಒಂದು ಇಬ್ಬರು ಜಗತ್ತುಗಳು, ಹಿಂಗೆಲ್ಲ ಇಟ್ಕೊಂಡು ಏನೋ ಮಾಡಿ ಅಲ್ಲೇ ಒಬ್ರದೊಂದು ಮನೆ ಇತ್ತು, ಅಲ್ಲೇ ಒಂದು ಒಬ್ರಿಗೆ ಇಟ್ಕೊಂಡು ಈ ಪ್ರಕಾರ ಮಾಡಿ 7 ದಿನ ಸಕ್ಸಸ್ಫುಲ್ ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮ ಆದ ಹಿಡಿದು ಶುರು ಆಯಿತು ರೀ. ಎಲ್ಲರೂ ಇವರಿಗೆ ಜಗತ್ತು ಮಾಡ್ಬೇಕನ್ನೋ ಶುರು ಚರ್ಚೆ ಆಯಿತು. ಕೇದಾರ ಜಗತ್ತು ಅದು ನಾವು ಲಕ್ಷ್ಯ ಕೊಡ್ತೀವಿ, ಜಗತ್ತು ಆಗಬಾರ್ದು, ಇದೇ ಆಗಿದೆ ಹೊರಗಡೆ ಆಗ್ಯದ, ದೇಶ ತುಂಬ ಯಾಕಂತೇಳಿ ಪಟ್ಟದೇವ್ರನ್ನೇ ಆಗಬಾರ್ದಾಗಿತ್ತು ಅಂತೇಳಿ ನಾವು ಅದಕ್ಕೆ ಆಗಬಾರ್ದು ಅನ್ನೋದು ಮನಸ್ಸಿನಾಗ ಪಕ್ಕ.
ಯಾಕೆ ಆಗಬಾರ್ದು ಅನ್ನೋ ಭಾವನೆ ಬಂತು?
ಅಂದ್ರೆ ನಾವು ಎಷ್ಟು ದುಡಿದ್ರು ಸಹಿತ ಕೊನೆಗೆ ಏನು ಮಾಡ್ತದೆ ಸಮಾಜ ನಮ್ಗೆ ಗೊತ್ತಿತ್ತು. ಎರಡನೇ ಮಾತು, ನಾವು ಇಷ್ಟೆಲ್ಲ ಯಾಕೆ ಜಗತ್ತು ತಿರುಗಾಡ್ಕೋತ ಹೋಗೋದು, ಯಾಕೆ ಆರಾಮ್ಸರಿ 100 ಕಿಲೋಮೀಟರ್ದಲ್ಲಿ ಇಲ್ಲಿ ಹಾಸ್ಟೆಲ್ ಇತ್ತು, 400 ವಿದ್ಯಾರ್ಥಿಗಳು, ಮಾನ ಮರ್ಯಾದೆ, ಕಾರ್ ಗಾಡಿ ಇತ್ತು. ಆಗ ಇದಕ್ಕಿಂತ ಏನು ಸುಖ ನಮ್ಗೆ ಸಿಗೋದು ಜಗತ್ತಿನಾಗ? ಇನ್ನೊಬ್ರು ಸಲ ದುಡಿಯೋದಕ್ಕಿಂತ ಇಷ್ಟು ನಾವು ತಿಳ್ಕೊಂಡು ಆರಾಮ್ಸರಿ ಜೀವನ ಕಳಿಬೋದಲ್ಲ, ಅದರ ಸುಖ ಇಲ್ಲ ಅನ್ನೋದು ನಮ್ಗೆ ಗೊತ್ತಿತ್ತು. ಪಲ್ಲಕ್ಕೆ ಕೊಡೋದು, ಪ್ರವಾಸ ಮಾಡೋದು, ಇದು ನಮ್ಮ ಮೊದಲೇ ಅನುಭವ ಬಂದಿತ್ತು. ಇದು ಇದು ಸುಖದ ಜೀವನ ಅಲ್ಲ, ಕಷ್ಟದ ಜೀವನ ಅಂತ, ಅದಕ್ಕೆ ಆಗಬಾರ್ದು ಅನ್ನಿಸ್ತಿತ್ತು.
ಪಟ್ಟದೇವರಿದ್ದಾಗ ಆನಂದ ಅನಿಸುತ್ತ ನಿಮ್ಗೆ? ಆಚಾರ ಪರಂಪರೆ ಸಮಾಜ.
ಆ ಪಟ್ಟದೇವ್ರ ನಾವು ಎಂತ ಪಟ್ಟ ಸಿಗತ್ತಲ್ಲ, ಹಿಂದಿನ ಮನೆ ಬಿಟ್ಟಿದ್ದೆವು, ನಮ್ಮದ್ರ ನಾವು ದೊಡ್ಡ ಆನಂದದಾಗಿದ್ದೆವು. ನಾವು ಎಷ್ಟು ಹೋಗ್ತಿದ್ದೆವು, ಹಳ್ಳಿ ಮಂದಿಗೆ ಹೋಗ್ತಿದ್ದೆವು, ಜೋಳ ತರ್ತಿದ್ದೆವು, ಏನೋ ಮಾಡ್ತಿದ್ದೆವು, ಅಲ್ಲಿ ಅವ್ರ ಭಕ್ತಿ ಬಂದು ಕಾಣ್ತಿದ್ರು. ಅದ್ರಾಗ ಆನಂದ ಜೀವನ.
ಸಂಗೀತ ಪೂಜೆ ಯಾವಾಗಿಂದ ಪ್ರಾರಂಭ ಮಾಡಿದ್ರಿ?
ಸಂಗೀತ ಪೂಜಾ ನಮ್ಮ ಪಟ್ಟಾಭಿಷೇಕ ಆಯಿತು 72ನೇ ಇಸ್ವಿದಾಗ. 73ರ ಶ್ರಾವಣ ಮಾಸದಾಗ ಒಟ್ಟಿಗೆ ಸ್ವಾಮಿಗಳು ನೀ ಸಂಗೀತ ಮಾಡಲೇಬೇಕಂತ ಪ್ರೆಷರ್ ಬಂತು. 73ನೇ ಇಸ್ವಿದಾಗ ಶ್ರಾವಣದಾಗ ಅವರೆಲ್ಲ ಸೇವಾದಾರಿ ಕಳಿಸ್ಕೊಟ್ರು, ಎಲ್ಲ ಸಾಮಾನು ಅವರು ಕಳಿಸ್ಕೊಟ್ರು ಸಂಗೀತ ಪೂಜೆದ್ದು. ಅದು ಹಾಗೆ ಲಿಂಕ್ ಹತ್ಬಿಟ್ಟಿದ್ದು, ಹಂಗೆ ಹಂಗೆ ಹತ್ಬಿಡ್ತದೆ.
ಹಂಗೆ ಬೆಳೀತು. 73ರಿಂದ ಪ್ರಾರಂಭ ಆಯ್ತು.
73ನೇ ಇಸ್ವಿದಿಂದ ಪ್ರಾರಂಭ.
ಅಲ್ಲಿಂದ ನಿರಂತರ ಮಾಡ್ಕೊಂತ ಬಂದಿರಿ?
ನಿರಂತರ ಮಾಡ್ಕೊಂಡು ಮತ್ತು ಅನುಷ್ಠಾನ ಮಾಡ್ತೀವಲ್ಲ, ಕಾಶಿ ಕಲಿಯೋತ್ನಾಗ ನಮ್ಮಷ್ಟಕ್ಕೆ ಸಂಕ್ಷಿಪ್ತ ಇಟ್ಕೊಂಡ ಸಹಿತ ನಾವು ಅನುಷ್ಠಾನ ಬಿಟ್ಟಿಲ್ಲ.
ಅನುಷ್ಠಾನ.
ಜಪ ಮಾಡಕ್ ಮಾಡಿದೆವು, ಅಲ್ಲಿಂದ ಇಷ್ಟು ಆರತಿಗಳಿಂದ ಸ್ವಲ್ಪ ಆರತಿಗಳು ಇಟ್ಕೊಂಡೆವು, ಅದು ನಾವು ಉಪವಾಸ ಮಾಡೋದು, ಅದು ನಾವು ಯಥಾ ಪ್ರಕಾರ ಅದು ಕಂಟಿನ್ಯೂ ಮಾಡ್ಕೊಂಡೆವು.
ಅನುಷ್ಠಾನದಲ್ಲಿ ಏನು ಒಂದು ವಿಶಿಷ್ಟ ಶಕ್ತಿ ಅನ್ನಿಸ್ತು, ಏನು ಭಾವನೆಗಳು ಹೊಸದು ಬೆಳವಣಿಗೆ?
ವಿನಿಷ್ಟ ಅನುಷ್ಠಾನದಾಗ ಅಂದ್ರೆ ಏನಿರ್ತೈತೆ, ಮನುಷ್ಯನಿಗೆ ಶಾಂತಿ ಇದು ಪ್ರಥಮ ಇರ್ತದೆ ಎಲ್ಲರ ಪ್ರತಿಯೊಬ್ಬನಿಗೆ. ಅದ್ರದಾಗ ನಾವು ಪೂಜೆ ಮಾಡ್ಕೊಳಕ್ಕೆ ಮತ್ತೆ ಪೂಜೆ ಅಂದ್ಕೂಡಲೇ ನಮ್ದು ಏನಂತಾರ, ಹೆಂಗೆ ಮೈ ಉಬ್ತದಂತಾರಲ್ಲ ಕುಸ್ತಿ ಪಾಡದಾಗ, ಪೂಜೆ ಅಂದ್ಕೂಡಲೇ ನಮ್ಗೊಂಥರ ಆ ಉಲ್ಲಾಸ ಬರ್ತಿತ್ತು. ಯಾರು ಮಾಡಿಸ್ತಾರೆ ಖರ್ಚು ಯಾರ್ಯಾರು ಮಾಡಲಿಕ್ಕೆ ಮಾಡಿಸ್ಬೇಕು, ಪೂಜೆ ದಿನ ಮಾಡಿದ್ರು ಮಾಡ್ಬೇಕಂತ ಈ ಭಾವನೆ ನಮ್ಮಲ್ಲಿತ್ತು. ಅದ್ರಾಗ ಆನಂದ ಇತ್ತು.
ಆನಂದ.
ಟೈಮ್ ತಪ್ಪು ಕೊಡ್ತಿದ್ದಿಲ್ಲ. ರಾತ್ರಿ 2 ಗಂಟೆಗೆ ಹೇಳ್ತಿದ್ದೆವು, ಮತ್ತು 6 ಗಂಟೆ ತನಕ ಎಲ್ಲ ಜಪ ತಪ ಮುಗಿತಿದ್ದು. ಸ್ನಾನ ಮಾಡಿದೆವು ಅಂದ್ರೆ ಮುಂಜಾನೆ 10, 10:30 ತನಕ, 11 ತನಕ ಎಲ್ಲ ಪೂಜೆ ಮುಗಿತಿತ್ತು. ಮತ್ತು ಮಧ್ಯಾಹ್ನ 2 ಗಂಟೆ ಮಾಡ್ಕೋತಿದ್ದೆ ಶ್ರಾವಣದಾಗ, ಮತ್ತು 2 ಗಂಟೆ ಸ್ನಾನ ಮಾಡ್ತೀವಿ, ರಾತ್ರಿ 9 ತನಕ ಮುಗಿತಿತ್ತು. ಆದ್ರೆ ಸಭೆ ಮಾಡೋದು ಇದು ನಮ್ಮ ನಿತ್ಯ ಕ್ರಿಯೆ ಆಗಿತ್ತು.
ನೀವು ಪಟ್ಟಾಧ್ಯಕ್ಷ ಆಗುವಾಗ ನಿಮ್ಮ ಗುರುಗಳು ಶಿರಾಡೋಣ ಮಠದ ಹಿರಿಯ ಗುರುಗಳು, ಅವ್ರ ಸೇವಾ ಮಾಡಿಲ್ಲ ತಾವು.
ಈ ಮಠದ ಅನುಭವಗಳಿದ್ದಿಲ್ಲ. ಹೆಂಗೆ ಅದನ್ನು ಅನುಭವ ತೊಗೊಂಡ್ರಿ? ನಿಮ್ಮ ಗುರುಗಳು ನಿಮ್ಗೆ ಹೆಂಗೆ ಯಾವ ರೀತಿ ಆಶೀರ್ವಾದವನ್ನು ಕಾರುಣ್ಯ ಕೊಟ್ಟರು?
ಗುರುಗಳು ಏನು ಹೇಳಿದ್ರೆ ಅವ್ರು ದೊಡ್ಡ ಆಶೀರ್ವಾದ ಆಗ್ಯದ. ನಾವು ಸೇವೆ ಮಾಡಿಲ್ಲ, ನಾವು ಸಿಕ್ಕಿದ್ದವ್ರಿಗೆ ಒಂದು ಬಹಳ ದೊಡ್ಡ ಆನಂದ ಆಗಿ ಮಾಡ್ಯಾರ. ನಾವು ಸೇವೆ ಏನೂ ಮಾಡಿಲ್ಲ. ನಾವು ಈ ಊರು ಅಂಕ ಕಲಿಯಕ್ಕೆ ಹೆಂಗೆ ಹೋಗ್ಬೇಕು ಅದೊಂದೇ ತಲೆಗಿತ್ತು ನಮ್ಗೆ. ಇಲ್ಲಿ ಕೂತ್ರೆ ಮುಂದೆ ಹಂಗಾಗ್ತದೆ. ಅವ್ರು 8 ದಿನ ಇದ್ದರು, ಹೋಗಿ ಬರ್ತೇವೆ ಸೋಲಾಪುರಕ್ಕೆ ಅಂತ ಹೋದೆವು. 8 ದಿನಕ್ಕೆ ಬರ್ಬೇಕು ನೋಡ್ತಾರೆ, ಬಂದರು. ಬರೋದಕ್ಕಿಂತ ನಮ್ಮ ಮ್ಯಾಗ ಭಯಂಕರ ಪ್ರೇಮ ಬೆಳೆದಿತ್ತು ಅವ್ರು. ಬರೋತಕ್ಕ ನಾವು ತೆಳ್ಳಗಿದ್ದೆವು. ತೆಳ್ಳಗಿದ್ದೇವಪ್ಪ ಬರೋದ್ರಾಗ ಒಂದು ಆಕಳು ತೊಗೊಂಡಿದ್ದೆವು, ಕರಿ ಆಕಳ, ಕಪಿಲ ಆಕಳು ತಂದೆವು, ಹಾಲಿಗೆ ಕೂಡ ಅಂತೇಳಿ ಅದೊಂದು ಕಾಕಲತ್ತಿತ್ತು. ಮತ್ತು 4 ದಿನದ ಕಡೆ ಮತ್ತೆ ಪರೀಕ್ಷೆ ಹೋಗ್ತದಲ್ಲ, ಅದು ಮಾರ್ಸದ ಪರೀಕ್ಷೆ ಇತ್ತು. 11ನೇ ಮೆಟ್ರಿಕ್ ಆಗಿತ್ತು. ಅದಕ್ಕೆ ಆ ಕಡೆ ನಮ್ಗೆ ಜಾಸ್ತಿ ಇತ್ತು, ಹೋಗಿ ಬರ್ತೇವೆ ಅಂತ ಸಿಟ್ಟಿಗೆ ಬರ್ತಿದ್ರು. ಮತ್ತೆ ಇಲ್ಲ ಬರ್ತೇವೆ ಅಂತಂದ್ರು. ಮತ್ತು ಹಿಂಗೆ ಒಮ್ಮೆ 2 ಸಾರಿ ಹೋಗೋದು ಬರೋದ್ರಾಗ ಅಲ್ಲಿಂದ ತಾರು ಬಂತು ಒಮ್ಮೆ ಸೀರಿಯಸ್ ಬಂದು 2 ದಿವಸ ಇದ್ದೆವು. ಅಲ್ಲಿಂದ ನಾಳೆಗೆ ಹೋಗೋರಂದ್ರೆ ಇವತ್ತು ಬಾತ್ ಕರ್ಸೋದು. ಕರ್ಸಿ ಏನು ಹೇಳಿದ್ರು, ಮಡಿ ಹ್ಯಾಂಗೆ ಮಾಡ್ತೀರಿ, ಮುಂದೆ ನೀರೆಲ್ಲ ಮುಳುಗ್ತದ ಅಂತ ಕೇಳಿದ್ರು. ಮಡಿ ಹ್ಯಾಂಗೆ ಮಾಡೋರು ನೀವು? ಏನೋ ಸಣ್ಣವರು, ನಾವು ಗಪ್ಪೆ ಕೂತೀವಿ. ಯಾಕಂದ್ರೆ ಅದು ನಮ್ಗೆ ಉತ್ತರ ಕೊಡೋಕೆ ಆಗ್ತಿದ್ರೆ ಆಗ. ಮಡಿ ಅಂದ್ರೆ ಏನು, ಮಡಿ ಅಂದ್ರೆ ಈ ಮಡಿ ಬಂದ ಕಲಿಗೆ ಬಂದಾಗ ರುದ್ರಮಣಿ ಜಗಗಳು ಇನ್ನೂ ಪಟ್ಟಾಭಿಷೇಕ ಆಗೋದಿತ್ತು ಒಂದು 4-6 ತಿಂಗಳದಾಗ. ಅಲ್ಲಿ ಶಿರಣ್ಣವ್ರು ಬಂದಿದ್ರು ಮಠದಾಗ. ಅಲ್ಲೇನೋ ಪ್ರವಚನದಾಗ ಹೊಸ್ಮದ್ದವ್ರು ದೇಶದಿಂದ ಕಾಶಿ ಕಲಿತ ಅವ್ರು ಕರ್ಕೊಂಡಿದ್ರು. ಅವ್ರಿಗೆ ಮಡಿ ಅಂದ್ರೆ ಏನು ಅಂತ ಕೇಳಿದ್ರು. ಅವ್ರಿಗೆ ಹೇಳಕ್ಕೆ ಬಂದಿಲ್ಲ. ನಿನಗೆ ಮಡಿ ಗೊತ್ತದ ಅಂತ ಹೇಳಿಲ್ಲ. ಇಲ್ಲ, ಪ್ರವಚನ ಮಾಡೋದಟ್ಟೆ ಗೊತ್ತದ, ಮಡಿ ಅಂದ್ರೆ ಗೊತ್ತದ. ಅಲ್ಲಿಂದ ಅಲ್ಲೇ ಮಠದಾಗ ಇರ್ತಿದ್ರು. ಅಲ್ಲಿ ಹೋಗೋದ್ರು, ಹೋಗೋ ಹೆಂಗೆ ಹೋಗ್ತಿತ್ತು, ಅಲ್ಲಿ ಕೆಳಗೆ ಚಿಟ್ಕಾಯಿಸ್ಬಿಟ್ಟಿದ್ರು, ಹೇಳೋಕ್ಕೆ ಬರಲಿಲ್ಲ ರುದ್ರಮಣಿ ಜಾಗದಲ್ಲಿ. ಅಲ್ಲಿಂದ ಮಂದಿ ಎಲ್ಲ ಕೂತರು, ಅವ್ರು ಬಿಟ್ಬಿಡ್ರಿ, ಇಲ್ಲ ನಮ್ಮ ಪ್ರವಚನ ಬಂದಾಗ ಆಯ್ತು ತಗೋ, ನಿನ್ನ ನಾಲ್ಗೆ ಮೇಲೆ ಸರಸ್ವತಿ ಬಂದಾಳ, ನಡೀನಿ ಮಾರ್ಕೆಟ್ ಹತ್ತಿರ ಹೋಗಿ ನಿನಗೆ ಎಲ್ಲಿ ಕೂತಿದ್ರೆ ಗೊತ್ತಿ ಮಾಡಿದ್ರು. ಹಿಂಗೆ ಅವ್ರು ಅಂದ ವಾಕ್ಸಿದ್ದಿ ಸಲುವಾಗಿ ನಮಗೇನು ಹೇಳಿದ್ರಪ್ಪ ಅಂದ್ರೆ, ನೀ ಈ ಮಠ ಬೀಳ್ಕತ್ತೇಳಿಕೆ ವಿಚಾರ ಮಾಡಬೇಡ, ಕುದುರೆ ಒಂದೇ ಅಂತ ಮಾಡಬೇಡ, ಇಲ್ಲೇನೋ ರೊಕ್ಕ ಇಲ್ಲ ಅಂತ ವಿಚಾರ ಮಾಡಬೇಡ. ಏನಪ್ಪ ಅಂದ್ರೆ ನಾನು ಮೂರು ಮಾತು ಹೇಳ್ತೀನಿ ಅಂದರು. ನೀನು ಏನಪ್ಪ ಅಂದ್ರೆ ಮೆಣಸಿನಕಾಯಿ ಚೀಲಗಳು ಇರ್ತಾವೆ ದೊಡ್ಡ ದೊಡ್ಡ, ಹಂಗೆ ತುಂಬಿಕೊಂಡು ಹೋಗಿ ರೊಕ್ಕ ತರ್ತಿ ಒಂದು.
ದೊಡ್ಡ ದೊಡ್ಡ.
ಮತ್ತು ಜಗತ್ತಿನಾಗ ಎಷ್ಟು ರಿವಾಲ್ವರ್ ಅದಾವ ಇಳಿಸು ಬಂದ್ರೆ ನಿನಗೇನು ಮಾಡಲ್ಲ. ಮೂರನೇದ್ದು, ಜಗತ್ತಿನ ಎಲ್ಲ ಸ್ವಾಮಿಗಳು ಒತ್ತಡಿ, ನೀವು ಒಬ್ಬನೇ ಸ್ವಾಮಿ ಅಸಲಿ ನಾಟಕ ನೋಡು ಅಂತ ಹೇಳಿದ್ರು. ಆ ಒಂದು ವಿಶ್ವಾಸ ನಮಗೆ ಕೂತ್ಬಿಡ್ತಾವೆ. ಅದರಿಂದ ನಮ್ಗೆ ಅಧೈರ್ಯ ಅನ್ನೋದು ಹೋಗ್ಬಿಡ್ತು, ಹೆದರಿಕೆ ಅನ್ನೋದು ಹೋಗೇ ಬಿಟ್ಟಿದೆ. ಅವತ್ತಿನದು ಹೆದರಿಕಿಲ್ಲ. ಈ ಸದ್ಯ ಪ್ರಾಣ ಹೊಡಿತಾರೆ ಅಂದ್ರೆ ನಮ್ಗೆ ಹೆದರಿಕೆ ನೋಡಿದ್ರು ಬಂದಿತ್ತು.
ಹೆದರಿಕಿಲ್ಲ.
ಕಾಶಿ ಪೀಠದಾಗ ಗೇಟ್ನಾಗ ಹೋಗ್ಬೇಡ್ರಿ ನಿಮ್ಗೆ ಹೋಗ್ತಂದ್ರೆ ಹೋಗ್ಲಿಲ್ಲ ಒಂದು ಪೀಠ ಸರ್, ನಮ್ಗೆ ಹೆದರಿಕೆ ಬಂದಿಲ್ಲ. ಅವತ್ತಿನ ಇವತ್ತಿನ ಹೆದರಿಕೆ.
ಒಂದು ಪ್ರಶ್ನೆ ಭಾಳಷ್ಟು ಸಮಾಜದಲ್ಲಿ ಕೇಳಿ ಬಂದಿದೆ ಬುದ್ಧಿ, ಹಿಂದಿನ ನಿಮ್ಮ ಗುರುಗಳು ಈಗಲೂ ನಿಮಗೆ ದರ್ಶನ ಕೊಡ್ತಾರೆ, ನಿಮಗೆ ಮುಂದಿನ ದಿಕ್ಸೂಚಿಯನ್ನು ತೋರಿಸ್ತಾರೆ ಅಂತಕ್ಕಂಥದ್ದು ಈ ಭಾಗದ ಜನರಲ್ಲಿ ನಂಬಿಕೆ ಇದೆ.
ಇದು ನಂಬಿಕೆ ಐತಿ, ಇದು ಅಂತರಾತ್ಮಿಕ ಬಾಹ್ಯ ರೂಪದ ಹೇಳುವ ವಸ್ತು ಅಲ್ಲ.
ಸರಿ.
ಆ ನಂಬಿಕೆ ಅದ ಅವ್ರಿಗೆ ಅದ, ನಮಗೂ ನಂಬಿಕೆ ಅದ. ಅದ್ರಾಗ ನಮ್ಗೆ ಇರ್ತದೆ ಕೆಲವೊಂದು ಆತ್ಮಾನುಭವದಾಗೆ ಇರ್ತದೆ, ಅದು ಹೊರಗೆ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ.
ಆತ್ಮ ಸರಿ.
ಅದು ಅಷ್ಟೇ ಸತ್ಯ. ಹೊತ್ತು ಹೊಂಟ್ರು ಹೊತ್ತು ಮುಣುಗಿದ್ರು ಅವ್ರ ಆಶೀರ್ವಾದದಿಂದ ಇನ್ನೂ ನಾವಿದ್ದೇವೆ. ನಮ್ಮ ಹೃದಯ ಮಂದಿರದಾಗ ಅವರೇ ಅದಾರ. ನಾವು ಪರಂಪರೆನ ಎಲ್ಲ ಜಗದ್ಗುರುಗಳ ತಿಳಿಕೆ ಗುರುಗಳು ಪರಂಪರೆ ಸಂಭಾಳಿಸ್ತೇವೆ. ಆದ್ರೆ ಹೃದಯ ಮಂದಿರದ ಮಾತ್ರ ಅವ್ರಿಗೆ ಪ್ರಥಮ ಸ್ಥಾನದ ಇವತ್ತು ಅದ ಕೊರಿತಾರೆ.
ನೀವು ಪಟ್ಟಾಧ್ಯಕ್ಷ ಇದ್ದಾಗ ಯಾವ ಜಗದ್ಗುರುಗಳ ಪ್ರೇಮ ಮಾರ್ಗದರ್ಶನ ನಿಮಗೆ ಹೆಚ್ಚಾಗಿತ್ತು? ಯಾವ ರೀತಿ ಸಲಹೆ ಕೊಡ್ತಿದ್ರು?
ನಾವು ಪಟ್ಟಾಧ್ಯಕ್ಷರಿದ್ದಾಗ ವಿಶ್ವೇಶ್ವರ ಶಿವಾಚಾರ್ಯ ಕೃಪಾ ಇತ್ತು. ಮತ್ತು ಶ್ರೀಶೈಲ ಜಗದ್ಗುರು ನಮಗೆ ಅತಿ ಅಂತಃಕರಣದ.
ಶ್ರೀಶೈಲದ ಯಾವ ಜಗದ್ಗುರು?
ಉಮಾಪತಿ ಜಗದ್ಗುರು. ಯಾಕಂದ್ರೆ ಅವರು ನಾವು ಇದ್ದೇವೆ ಅಲ್ಲಿ. ಕಾಶಿಯಲ್ಲಿ ಕಲಿಯುದ್ದಾಗ ಅವ್ರು ನಾವು ಕೈಲೇ ಮಾಡ್ಕೊಂಡು ಊಟ ಮಾಡ್ತಿದ್ದೇವೆ ಅಲ್ಲಿ. ಉಳಿದವ್ರು ಯಾರೂ ಮಾಡ್ತಿಲ್ಲ, ನಾವು ಒಬ್ಬರೇ ಮಡಿ ಅಂತೇಳಿ ಕೈಲೇ ಮಾಡ್ಕೊಂಡು. ಅವರು ಜಯದೇವಾಡಿ ಮಾಡ್ದಾಗ ಇರ್ತಿದ್ರು, ಬೇರೆ ಮಾಡಿದಾಗ. ಇಲ್ಲಿ ಬಂದಾಗ ಕಿಟಕಿದಾಗ ಹಣಿಕೆ ಹಾಕಿ ನೋಡ್ತಿದ್ರು, ಏನು ನಡ್ಸಕ್ಕೆ ಅಂದ್ರೆ ಬರೀ ಒಂದು ಒಂದು ರೊಟ್ಟಿ ಉಣ್ಣಕತ್ತಿ, ಒಂದು ಚಪಾತಿ ಅಂತ ಬರ್ತಿದ್ರು. ಅವ್ರ ಸ್ವಭಾವನೂ ಚಲೋ ಇತ್ತು, ಅವ್ರ ಮೆತ್ತಗೆ ಅಂತೇಳಿ ಅವ್ರದ್ದು ನಮ್ಮದು ಒಂಥರದ ಭಾವನೆ.
ಪಟ್ಟಾಧ್ಯಕ್ಷ ಆಗಿ ಹೆಂಗೆ ನಡ್ಕೋಬೇಕಂತ ಏನು ಅವ್ರ ಮಾರ್ಗದರ್ಶನ ಕೊಡ್ತಿದ್ರು?
ಪಟ್ಟಾಧ್ಯಕ್ಷರು ನಾವೇ ಮೊದಲು ಪಟ್ಟಾಧ್ಯಕ್ಷ ಆಗಿದ್ದೆ. ಅವ್ರು ಪಟ್ಟಾಧ್ಯಕ್ಷ ಆಲಾರ್ದೆ ಜಗದ್ಗುರುಗಳಾಗಿದ್ರಲ್ಲ.
ಹಾಂ ಹಾಂ ಹಾಂ
ಶ್ರೀಶೈಲ ಜಗದ್ಗುರು ನಮ್ಮ ಅನುಭವ ಅವ್ರಿಗೆ ಹೇಳ್ತಿದ್ದೆವು.
ಓ ಹೋ ಹೋ.
ಮತ್ತು ಅವ್ರಿಗೆ ಏನು ಮಾಡಿದೆವಪ್ಪ ಅಂದ್ರೆ ಒಮ್ಮೆ ಉತ್ಸವ 5 ಜ್ಯೋತಿರ್ಲಿಂಗ ನೋಡೋದು ಮಹಾರಾಷ್ಟ್ರದಾಗ ಅಂತ. 5 ಹಾಗೆ ಹೋಗಬೇಡ ಅಂತೇಳಿ ಸೊಲ್ಲಾಪುರದ ಮೊದಲು ಉತ್ಸವ, ಆ ನಂತರ ನಾಂದೇಡು, ಪರ್ಬಣಿ, ಒಂದು ರೌಂಡ್ದಾಗ ಎಲ್ಲ ಕಡೆ ಉತ್ಸವ ಮಾಡ್ಕೊತ ಬಂದೆವು. ಅವತ್ತಿನ ನಮಗೆ ವಿಶೇಷ ಪ್ರೇಮ ಬೆಳೀತು. ಇವ್ರಿಗೆ ಇಲ್ಲಿ 1988ರ ಇಲ್ಲಿ ಬಂದಿದ್ದು. ಆಯಾ ವಿಶೇಷ ಪ್ರೇಮ ಅಂದ್ರೆ ಅವತ್ತಿನ ಇವ್ರಿಗೆ ಜಗತ್ತು ಮಾಡ್ಬೇಕು ನಾವು ತಲೆ.
ಶಿರಾಡೋಣ ಮಠ ನಿಮ್ಮದೇ ಮಠ ಬಡತನದಲ್ಲಿದ್ದಾಗ ಪೀಠಾಚಾರ ಸಲುವಾಗಿ ಅಷ್ಟು ಖರ್ಚು ಮಾಡಬೇಕು, ಅಷ್ಟು ದುಡಿಬೇಕು ಅಂತ ಅನ್ನುವಂಥ ಭಾವನೆ ಯಾಕೆ ಬಂತು?
ನಮ್ಮ ಕರ್ತವ್ಯ ಪರಂಪರದ ಧರ್ಮ ಪ್ರಚಾರ ಆಗಲಿ ಸಮಾಜಕ್ಕೆ,
ಸಮಾಜ
ಧರ್ಮ ಪ್ರಚಾರ ಆಗಲಿ. ಮತ್ತು ನಾವು ಆ ಬೀಳಕ್ಕೆ ಮಠ ಅದ, ನಾವು ಇದ್ದ ಮ್ಯಾಗ ಇರಕರೆ ಬೇಕು. ಮಾಡ್ತಾ ಹೋದ್ರೆ ಆತದ ನಮಗೊಂದು ಆತ್ಮವಿಶ್ವಾಸ ಇತ್ತು. ಎಲ್ಲಿದ್ದಾರೆ ಒಂದು ಸ್ವಲ್ಪ ದುಡ್ಡು ತರೋದು, ಒಂದು ಗೋಡೆ ಕಟ್ಟೋದು, ಮತ್ತೊಂದು 10-20 ಸಾವಿರದ ಗೋಡೆ ಕಟ್ಟೋದು, ಇವು ಮಾಡ್ತಾ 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 ಪ್ರಗತಿ ಆಗಿತ್ತು. ಇದು ಆಶ್ರಮ ತೊಗೊಂಡೆವು. ಆಶ್ರಮ 1 ರೂಪಾಯಿ ಇಲ್ಲ, ಆದರೂ ಮಾಡೋದು. ಹ್ಯಾಂಗೆ ಮಾಡೋದಪ್ಪ, ಇಲ್ಲಿ ಒಂದು 2 ಎಕರೆ ತೊಗೋಬೇಕಪ್ಪ ಅಂತ ಇದು ವಿಚಾರ ಬಂತು. ಬಂದ್ಮ್ಯಾಗ ಒಂದು 60 ಮಂದಿ ಕರೆದೆವು ಮೀಟಿಂಗ್. ಮತ್ತು ತೊಗೋಬೇಕು, ರೊಕ್ಕ ಇಲ್ಲ ಹೆಂಗತ್ತ ಅವರು ತೊಗೋರೆ ಅಂದರು. ಮತ್ತು ಈ ರೊಕ್ಕ ಹೆಂಗೆ ಮಾಡೋದು, ಹೆಂಗೆ ಚರ್ಚೆ ಮಾಡಿರಿ ಅಂದರು. ಹ್ಞೂ ಆದರೆ ತೊಗೊಳೋದು, ನೀವೇ ಹೇಳ್ರಿ ಅಂದರು. ನಾವೇನು ಹೇಳಿದೆವಪ್ಪ ಅಂದ್ರೆ, ಈ 4 ಎಕರೆ ತೊಗೊಳ್ಳೋಣ, 2 ಎಕರೆ ಮಠಕ್ಕೆ ಆತ, 2 ಎಕರೆ ನಿಮ್ಮ ಪ್ಲಾಟ್ ಆತಾವ. ಅದ್ರದಾಗ ಅದಕ್ಕೆ ಎಷ್ಟು ಕೂಡ್ತದೆ, 2,50,000 ರೂಪಾಯಿಗೆ ಇತ್ತು. 2 ಲಕ್ಷದಾಗ ಎಷ್ಟು ಆತ ನೋಡ್ರಪ್ಪ, 4-4 ಸಾವಿರ ಕೊಡ್ತದೆ. 4-4 ಸಾವಿರ ಮರುದಿನ ತಂದು ಕೊಟ್ಟರು. ಇದು ಮಾಡಿದೆವು, ಮತ್ತೆ ಬೆಳ್ಕೊತ ಹೋಯ್ತು. ನಾನು ನಿನಗಂದ್ರು 20 ಎಕರೆ ಆಗ್ಯದ, 6 ಎಕರೆ ಟ್ರಸ್ಟಿಗೆ ಅದ, 14 ಎಕರೆ ಹೌಸಿಂಗ್ ಸೊಸೈಟಿಗೆ ಅದ.
ಹೌಸಿಂಗ್ ಸೊಸೈಟಿ.
ಹಿಂಗೆ ನಾವು ರೊಕ್ಕಿಲ್ಲದೇ ಮಾಡ್ಕೊಂಬಂದಿದ್ದೇವೆ ನಾವು ಈ ಜೀವನದಾಗ. ನಮ್ಮಲ್ಲಿ ಯಾವಾಗಲೂ ರೊಕ್ಕಿಲ್ಲ, ಇವಾಗಲೂ ಇಲ್ಲ, ಮುಂದೂ ಇರಲ್ಲ. ಆದ್ರೆ ನಾವು ಏನು ಇಚ್ಛೆ ಪಡ್ತೀವಿ ಅದು ಆಗ್ಲಾರ್ದೆ ಉಳಿಯಲ್ಲ.
ಎಷ್ಟೇ ಕೋಟಿ ರೂಪಾಯಿ ಮಾಡ್ತೇವೆ ಅಂದ್ರೂ ಸಹಿತ ಅದಕ್ಕೆ ಯಾರೇ ಒಂದು ಸಹಾಯ
ನಿಮ್ಮ ಜಗದ್ಗುರುಗಳಾಗಬೇಕು ಅಂತ ಯಾಕೆ ಯಾರು ಅಪೇಕ್ಷೆ ಪಟ್ಟರು, ಯಾಕೆ ಅಪೇಕ್ಷೆ ಪಟ್ಟರು?
ಜಗದ್ಗುರು ಆಗ್ಬೇಕಂತೇಳಿ ನಮಗೆ ಅಪೇಕ್ಷೆ ಪಟ್ಟವರು ಮೊದಲು ನಮ್ಮ ಗುರುಗಳೇ ಸಿದ್ದೇಶ್ವರ ಜಗದ್ಗುರು ಕೇದಾರ್.
ಹ್ಞೂ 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 ಸಿದ್ದೇಶ್ವರ ಲಿಂಗರು.
ಸಿದ್ದೇಶ್ವರ ಲಿಂಗರು ಈ ಯಜ್ಞಕ್ಕಿಂತ ಮುಂಚೆನೇ ಪಟ್ಟಿದ್ರು. ಯಾಕೆ ಪಟ್ಟಿದ್ರಪ್ಪ ಅಂದ್ರೆ ಅವ್ರು ಅಂಬಾಜೋಗೈ ಮಠಕ್ಕೆ ಇರ್ತಿದ್ರು, ನಾವಿಲ್ಲಿ ಇರ್ತಿದ್ದೆವು.
ಹ್ಞೂ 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 ಹ್ಞೂ
ನಮ್ಮ 78ನೇ ಇಸ್ವಿದಾಗ ಇಲ್ಲಿ ಬಂದಿದ್ರು ಅವರು ಕಾರ್ಯಕ್ರಮಕ್ಕೆ ವಿಶ್ವೇಶ್ವರ ಶಿವಜಿದಾಗ. ನಮ್ಮ ಸ್ವಭಾವ ಅವರಿಗೆ ಹಿಡಿಸಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿ ನಮಗೆ ಚಿಂಚೋಳಿಯವ್ರು ಮಾಡ ಒಂದು ಸೊಲ್ಲಾಪುರದಾಗ ಅವ್ರ ಮನ್ಯಾಗ 89ನೇ ಇಸ್ವಿಯಾಗ ಕೇಳಿದ್ರು ಅವ್ರು. ನೀವು ನಮ್ಮದು 5 ವರ್ಷ ನಾವೆಲ್ಲ ಉಳಿರಿ, ನಾವು ಜಗದೊಳಗೆ ಇರ್ತೇವೆ, ಮತ್ತು ನೀವು ಮಾಡ್ತೀರಿ ನೋಡಿರಿ. ನಿಮಗಿರಲಿ ನಮಗಿರಲಿ, ನಾವು ದೂರ ಇದ್ದೆವು. ದೂರ ಇದ್ದೆವು. ಮುಂದೆ ಅದು ಹಾಗೆ ಹೋಯ್ತು, ಹಂಗೆ ಹೋಯ್ತು. ಅಂದ್ರೆ ಮುಂದೆ 3-4 ವರ್ಷನಾಗ ಲೋಣಾವಳ ಹತ್ರ ಒಂದು ಶಿಬಿರ ಇತ್ತು ಕಾಶಿ ಜಗತ್ತು, ಪುಣೆ ಹತ್ರ. ಆ ಲೋಣಾವಳದಾಗ ಅಲ್ಲಿ ಕಾಶಿಯವ್ರಿಗೆ ಹೇಳಿದ್ರು, ನೀವು ಒಪ್ಪಿಸ್ತೀರಿ ನೋಡ್ರಿ. ಆ ಚಿಡುಗುಪ್ಪೆ ಹಚ್ಕೊಂಡ್ರು, ಯಾರು ಹೇಳಿದ್ರು ಕೇಳೋದವರು, ನೀವು ಒಪ್ಪಿಸ್ತೀರಿ ನೋಡ್ರಿ. ಅಲ್ಲ ಶರಣ ನೀವು ಆದ್ರೂ ಚಲೋ ಆಗ್ತದ ಹಂಗೆ ಹಿಂಗೆ ಅಂತ ಅವ್ರು ಅನ್ಕೋತ ಅಂದರು. ಏನು ಮಾಡೋದು ಜಗತ್ತು ನಾವು ಇದೇ ಇರ್ತದೆ ಹಿಂಗೆ ಅಂದೆವು. ಆದರೂ ಅದಕ್ಕೆ ನಾವು ಅಷ್ಟು ಬೆಲೆ ಕೊಡು ಸುಮ್ಮನೆ ಹತ್ರ ಹೋಗ್ಬಿಟ್ಟಿರ್ತೇವೆ. ಅಲ್ಲಿ ಮುಂದೆ 94ನೇ ಇಸ್ವಿ ದಿಲ್ಲಿಯಾಗ ಒಂದು ಕಾರ್ಯಕ್ರಮ ಇತ್ತು, 5 ಮಂದಿ. ಅಲ್ಲಿ ಮೈಸೂರದವ್ರು ಇರ್ತಿದ್ರು ನೋಡೋದು, ಕಾಲಿ ಮಠ ಅಂತ ಯಾವ್ದು ಒಂದು ಒಬ್ಬರು ಬೆಂಗಳೂರದವ್ರು ದೊಡ್ಡ ಮಠ ಕಟ್ಸಿದ್ದವರು, ಶಕ್ತಿಪೀಠ ಅಂತ. ಅಲ್ಲೇ 5 ಮಂದಿ ಇಳಿಸಿದ್ರು. ಅಲ್ಲಿ ಏನು ಮಾಡಿಬಿಟ್ಟಿದ್ರು, ಇಲ್ಲಿ ಒಬ್ರದ್ದು ಧಾರೇಶ್ವರ ಅನ್ನೋರಿಗೆ ಚೇರ ಮಾಡ್ಬೇಕಂತ ನಮ್ಮ ಊರುಗಳು ಕರ್ಕೊಂಡು ಹೊಂಟ್ರು, ಯಾರು ನಮ್ಗೆ ಸಾಥ್ ಕೊಡಲ್ಲ ಅಂತ. ಅದು ನೋಡಿದ ಕೂಡಲೇ ಹೊಟ್ಟಿಗೆಯವರು ಮಾದಲ್ಗೋದವ್ರಿಗೆ ಕೆಲವು ಮಂದಿ ತೆಲಿತಿರು, ಇನ್ನೇನು ಏನು ಅಂತಂದ್ರೆ ಮಾಯಿ ಬಂದಿರ್ತಾರೆ ಅಂತೇಳಿ ಅಲ್ಲಿ ಪ್ರಸ್ತಾವ ಶುರು ಆಯಿತು. ಅವ್ರವ್ರು ಚರ್ಚೆ ಮಾಡಿದ್ರು. ಕೇದಾರ ಜಗತ್ತುಗಳು, ಕಾಶಿ ಜಗತ್ತುಗಳು, ಮಾದಲ್ಗಾವ್ ಸ್ವಾಮಿಗಳು, ಮತ್ತು ಅದಕ್ಕಾಗದು ನಾವು ಅವತ್ತೇ ಮಾಡಿದ್ದು 94ನೇ ಇಸ್ವಿನಾಗ. ಮಾದಲ್ಗಾವ್ ಸ್ವಾಮಿಗಳು ಮತ್ತು ಚಿಡುಗುಪ್ಪ ಸ್ವಾಮಿಗಳು, ನಾಗಣಸೂರು, ಹಿಂಗೆ ಒಂದು 5-6 ಮಂದಿ ಸ್ವಾಮಿಗಳಿದ್ದರು. ಆ ಶಶಿಧರ್ಲಿಂಗ ಪೂಜಾರಿ ಇದ್ದ, ಅವರು ಇದ್ದವಾಗ. ಅಲ್ಲಿಂದ ಅವ್ರಿಗೆ ಚರ್ಮ ಇವ್ರಿಗೆ ಮಾಡೋದು ಇಲ್ಲ, ಕಾಶಿ ಅವ್ರಿಗೆ ಮಾಡೋದು ಕರೆಸಿದ್ರು, ನಮಗೆ ಕರೆಸಿದ್ರು. ಆ ಗೌಡಗ ಸ್ವಾಮಿಗಳು ಕರ್ಸಿದ್ರು ಒಳಗೆ. ಮತ್ತು ನಾವು ಹಿಂಗೆ ಮಾಡ್ಬೇಕಂತ ಮಾಡಿದೆವು, ನೀವು ಆತೀರಿ ಅನ್ನೋದು. ನಮಗೆ ವಚಮನ ಬಂತು, ವಲ್ಲಂದ್ರೆ ಏನಂತಾರೋ, ಹ್ಞೂ ಅಂದ್ರೆ ಏನಂತಾರೋ. ನಾವು ಇವ್ರ ಮಾತೆಲ್ಲ ವಲ್ಲಂದ್ರೆ ಇವರೆಲ್ಲ ಗ್ಯಾಂಗ್ ದೂರ ಐತೆ, ನಾವು ಮಾಡೋದು ಹೆಂಗೆ ಮಹಾರಾಷ್ಟ್ರದಾಗ ಮಾಜಲ್ಗಾವ್ದವ್ರಾಗಲಿ ಮತ್ತು ಹೊಟ್ಟಿಗೆಯವರಾಗಲಿ ಇದೆಲ್ಲ ಗ್ಯಾಂಗ್ ಹೋಯ್ತವ, ನಮ್ಮ ಮುಂದೆ ಪ್ರಗತಿ ಹಂಗೆ ನಮ್ಗೆ ಇನ್ನೂ ಅಷ್ಟಾಗಿರ್ಲಿಲ್ಲ ನಾಳೆ. ಅದಕ್ಕೆ ವಿಚಾರ ಮಾಡ್ತೇವೆ, ವಿಚಾರ ಮಾಡ್ತೀವಿ, ಹೊರಗೆ ಬಂದೆವು. ಗೌಡಗೋದ್ರೆ ಕರ್ಕೊಂಡು ಗೌಡಗೋದ್ರೆ ಏನಂದೇವು, ನೀವು ಆತಿನ ನೀವು ವಚನ ಕೊಟ್ಟರೆ ನಾವು ಹ್ಞೂ ಅಂತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ ನೀವು ವಚನ ಕೊಡ್ರಿ ಅಂತ. ನಾ ಮುಂದೆ ಆತಿನ ಅಂತ ಅವ್ರು ಒಪ್ಕೊಂಡ್ರು. ಅವ್ರಿಗೆ ಹೋಗಿ ಒಂದು ಪ್ರಶ್ನೆ ಇಟ್ಟೆವು ಕಾಶಿಯವರಿಗೆ, ಅಲ್ಲ ಈಗಂತೂ ಹ್ಞೂ ಅಂತೇವು, ಅಕಸ್ಮಾತ್ ಮುಂದೆ ನಮ್ಗೆ ವಲ್ಲ ಅನಿಸ್ತಂದ್ರೆ ನಾವು ಹೇಳಿದ ಮನುಷ್ಯ ಮಾಡ್ತೀರಿ ಏನ್ರಿ ಅಂತ ಕೇಳಿದ್ರು. ಆ ಹೆಸರು ಹೇಳಿದ್ರೆ ವಿಚಾರ ಮಾಡ್ತೇವೆ, ನಾನು ಒಪ್ಪಲ್ಲ ಅಂದರು.
ಆಯ್ತು ನೋಡೋಣ ತಳಕೆ, ನೋಡೋಣ ಮುಂದೆ ಏನೋ ತಳಕೆ. ಅವತ್ತು ಕಾಗದ ನಂಬಲ್ಲೇ ಐತೆ, ಬಾಂಡ್ ಪೇಪರ್ ಮಾಡೋದು.
ಹ್ಞೂ ಹ್ಞೂ
ಇವರೇ ಉತ್ತರಾಧಿಕಾರಿ ಎಲ್ಲರೂ ಸಹಿ ಅದಾವ ಇನ್ನು.
ಹ್ಞೂ ಹ್ಞೂ
ಎಲ್ಲ ಮಾಡಿದ್ರು, ಎಲ್ಲ ಮುಗೀತು. ಮುಗಿದ ಮ್ಯಾಗ ಮತ್ತಂದ್ರೆ ಅಲ್ಲಿಂದ ಮುಂದೆ ಚೇಲ ಮಾಡ್ಬೇಕಲ್ಲ. ಚೇಲ ಮಾಡೋ ಸಂದರ್ಭದಲ್ಲಿ ಆ 95ನೇ ಇಸ್ವಿದಾಗ ಬಾಲಕತ್ರು. ನಾವೊಂದು ಇನ್ನೊಂದು 4-5 ವರ್ಷ ಹಿಂಗೆ ಡಾಕ್ಲಸ್ಕೋದ್ರೆ ಚಲೋ ಆತು ನಮ್ಗೆ. ಯಾಕಂದ್ರೆ ಆರಾಮ್ಸೆ ಕೆಲಸ ಮಾಡಕತ್ತೇವು, ಇನ್ನೂ 10 ವರ್ಷದ ಅವ್ರಿಗೇನಾಗೈತೆ ಹಿಂಗೆ ಕಲ್ಪನೆ ನಮ್ಮ ತಲೆಯಾಗ. ಆದರೂ ಒಂದಿನ ಕರ್ಸಿದ್ರು ಅವ್ರು. ಯಾರು ಕಾಯಿ ಅವ್ರು ಹೋಗಿ ನಮ್ಮ ಹೆಸರು ತೊಳ್ಕೊಂಡು ಅವರು ಮಾನ್ಯತೆ ತಂದರು.
ಹಾಂ.
ಚೇಲ ಮಾಡೋದು ಸಂಗಯ್ಯ ಹಿರೇಮಠ ಅಂತೇಳಿ ತಂದ ಮ್ಯಾಗ ಕಾಶಿಯವರು ಕರ್ಸರು. ಭಾಷೆಯಾಗ ಅವರು ಅನುಷ್ಠಾನ ಇತ್ತು. ಇಲ್ಲ ನೀವು ಹೋಗ್ಬೇಕಾಗ್ತದೆ ಈಗ. ಅಲ್ರಿ ನಾವು ಊರವ್ರು ಬಿಡಲ್ಲ. ನಾವು ಒಂದು ನಡುವೆ ಏನಾಗಿತ್ತಂದ್ರೆ 91ನೇ ಇಸ್ವಿದಾಗ ರಂಭಾಪುರಿ ಜಗದ್ರು ತೀರ್ಕೊಂಡ್ರು.
ಯಾರು?
ಯಾರು?
ರುದ್ರಮುನಿ.
ರುದ್ರಮುನಿ ಜಗದ್ರು. ಅದು ಏನಂದ್ರೆ ಅಪಪ್ರಚಾರ ಆಗಿ ನಾವು ಕೇದಾರದಾಗ ಅನುಷ್ಠಾನ ಇದ್ದೆವು.
ಹ್ಞೂ ಹ್ಞೂ
ಮ್ಯಾಲ ಕೇದಾರನಾಥ ಬನ್ನಿ. ಇಲ್ಲಿ ಏನು ಊರಾಗ ಯಾರು ಏನಾರ ಅಲ್ಲ, ರಂಭಾಪುರಿ ಪೀಠಕ್ಕೆ ಇವ್ರು ಮಾಡ್ತಾರೆ ಹೆಂಗೆ ಅಪಪ್ರಚಾರ ಆಗಿಬಿಟ್ಟದ.
ಹ್ಞೂ ಹ್ಞೂ ಹ್ಞೂ
ಅದು ಆಗಿಬಿಟ್ಟದ. ಕೆಲವು ಮಂದಿ ಬರ್ಪದಾಗಿ ಮುಳುಗಿ ಬರುತ್ತೆ, ಅದನ್ನು ಪ್ರಚಾರ ಆಗಿತ್ತು.
ಹ್ಞೂ
ಏ ಅವ್ರಿಗೆ ಪೀಠಕ್ಕೆ ಮಾಡ್ತಾರಂತ ಪ್ರಚಾರ, ಯಾರ ಕಸ ಹೊಡಕ್ಕೆ ಅಲ್ಲಂತ ಅವ್ರು ಅಂದ್ರೆ ಇವ್ರದ್ದು ಅದೆಲ್ಲ ಈ ಕಡೆ ಊರಾಗೈತು. ಇನ್ನು ಕೇಳ್ತಾರೆ ಅಲ್ಲಿ ಬಂದು 700 ಮಂದಿ ಬಂದಿತ್ತು ಆ ಕಡೆ ನಮ್ಮದು ಆ ಸಮಾಪ್ತಿ ಮ್ಯಾಲ ಕೇದಾರನಾಥ ಬಂದು ಎಲ್ಲರೂ ಕಾಲು ಹಿಡಿದು ಅಳ್ಕೊಳಕ್ಕೆ ಕೂತು, ನೀವು ಏ ಯಾರು ಹೇಳ್ಯಾರ ನಿಮ್ಮ ಜಗತ್ತೊಳಗೆ ತಿಳಕ್ಕೆ?
ಅನುಷ್ಠಾನಕ್ಕಿದ್ದೆ. ಹ್ಞೂ ಹ್ಞೂ
ಅವಕ್ಕೇನೋ ಯಾರು ಅಂದ್ರೆ ಹಂಗಂದ್ರು ಇವ್ರು ಹಂಗಂದ್ರೆ ಏ ಇವು ಚೋಳ. ನಮ್ಮದು ಅವತ್ತೇ ಬಿಸಿಲು ಬಿದ್ದಿತ್ತು. ಕೇದಾರನಾಥ ಮಂದಿರ ಮುಂದೆ ಧರ್ಮಸಭೆ ಆಯಿತು. ಆ ಧರ್ಮಸಭಾದ ಹಿಂಗೆ ಕೈ ಇಟ್ಟು ಎಂದೆಂದೂ ಶಿರಾಡನ ಜೀವಂತ ಇರ್ತಕ್ಕ ಬಿಡಲ್ಲ ಅಂತ ನಾವು ಪ್ರತಿಜ್ಞೆ ಮಾಡಿದ್ದು.
ಹ್ಞೂ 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 ಶಿರಾಡೋನ್ ಬಿಡಲ್ಲ.
ಜಗತ್ತು ಆಗಲ್ಲ ತಲೆ ಶಿರಾಡನ ಬಿಡಲ್ಲ ಅಂತ. ಅವ್ರಿಗೆ ಸಮಾಧಾನ ಸಲುವಾಗಿ ಆಗಲಿ ಅಥವಾ ನಮ್ಮ ಮನಸ್ಸಿನ ಭಾವನೆ ಆಗಲಿ.
ಹ್ಞೂ
ಅಲ್ಲಿಂದ ಕಾಶಿಯವ್ರಿಗೆ ನಾವು ಹೇಳಿದೆವು, ನಾವು ಹಿಂಗೆ ಪ್ರತಿಜ್ಞೆ ಮಾಡಿದೆವು, ನಾವು ಶಿರಾಡನ ಬಿಡೋಕ್ಕಾಗಲ್ಲ. ಈಗೇ ಜಗತ್ತೊಳಗೆ ಆಲ್ಕತ್ರಿ ಅಲ್ಲಿ ನಮ್ಮ ಊರವರು ಬಿಡಲ್ಲ, ನಾವು ನಮ್ಮದು ಇಚ್ಛೆ ಅನ್ನೋದು. ಈಗೇನು ಸುಮ್ಮ ಚೆನ್ನಾಗಿ ಬರ್ರಿ ಅಂದ್ರೆ ಅವ್ರು. ಆಯ್ತು ಅಂದೇವು. ಹೊಂಟೆವು ಹೊಂಟೆವು ಅನ್ಕೊಂಡಿಂದ ಸಿಗಿಬಿದ್ದೇವು ಅಂದ್ರೆ ಹೆಂಗೆ ತೆರೆ ಬಂತು. ಅದಕ್ಕೆ ಏನು ಮಾಡಬೇಕು, ಇನ್ನೊಂದು ಇಬ್ಬರಿಗೆ ಚೇಲ ಮಾಡಿಬಿಟ್ಟು ಅಂದ್ರೆ ಅವ್ರಿಗೆ ತುರುಕಿ ನಾವು ಬಾಜು ಬರ್ಲಿಕ್ಕೆ ಬರ್ತದೆ ಅಂತೇಳಿ ರಾತ್ರಿ 12 ಗಂಟೆಗೆ ಔಷೇಕರ್ಗ ಮತ್ತು ಒಡಂಗಡಿ ಇವರಿಬ್ಬರಿಗೆ 12 ಗಂಟೆಗೆ ಕರೆಸ್ಕೊಂಡು ಮುಂಜಾನೆ 8 ಗಂಟೆ ಟ್ರೈನ್ ಹತ್ತಿರ ದಿಲ್ಲಿ.
ಹ್ಞೂ ಹ್ಞೂ
ಇವ್ರಿಗೆ 3 ಮಂದಿ ಮಾಡೋದು ಚೇಲ ಅಂತೇಳಿ.
ಹ್ಞೂ ಅದೇ ಅದೇ.
ಯಾಕಂದ್ರೆ ನಮ್ಮ ಐಡಿಯಾರಿಗೆ ಗೊತ್ತಿದ್ದಿಲ್ಲ, ಅವ್ರು ಸುಮ್ಮನೆ ಏನೋ ಮಾಡ್ತಾರಂತೇಳಿ ಹಿಂಗೆ ಇಷ್ಟೇ ಮಾಡಿದ್ರು, ಸುಮ್ಮ ಕಳ್ಸಂತೇಳಿ. ಅಲ್ಲಿಗೆ ಹೋಗಿ 3 ಮಂದಿ ಚೇಲ ಆದೆವು. ಚೇಲ ಆಗಿ ಪೂಜೆ ಪ್ರಶ್ನೆ ಬಂತು. ಪೂಜೆ ಮಾಡೋದು ನಾವು ಸರಸ್ವತಿ ಔಷಕರ ಪೂಜೆ ನಾಯೇ ಆಗಲ್ಲಪ್ಪ ತಂದೆವು. ಪೂಜೆಗೆ ಅವ್ರಿಗೆ ಹಚ್ಚಿದೆವು. ಹಚ್ಚಿ ಈ ಕಡೆ ಬಂದೆವು. ಬಂದ ಮ್ಯಾಗ ಮುಂದೆ ನಮ್ಮ ಗುರುಗಳು ಚಿಡಾಸಕತ್ರು. ನನಗೆ ಕಷ್ಟ ತಪ್ತಾರೆ, ನೀವು ಮಾಡೇನು ಉಪಯೋಗ, ಹಂಗೈತಿ ಹಿಂಗೈತಿ. ಇವ್ರು ಚಿರಡಿ ಬರ್ಲಕತ್ರು. ಬರ್ಲಕತ್ತಾನ ಅಲ್ಲಿಂದ ಅದು ಸಹಿತ ಹಂಗೆ ಡಕ್ಲಾಸ್ಬೇಕಂತ ಪ್ಲ್ಯಾನ್ ಆಗಿದ್ದೆವು. 80 98 90 90 ಅಂತ ಮುಂದೆ 99ರಾಗ ಏನಾಯಿತು, ಔಷಕರ್ ಏನು ಮಾಡ್ದ, ಅರ್ಜಿ ಹಾಕಿ ನಾನು ಆಗ್ತೀನಿ. ಇವ್ರು 4 ಮಂದಿ 5 ಮಂದಿ ಬರೆದು ಕೊಟ್ಟಿದ್ರು ಗವರ್ನರ್ಗ, ಇವರೇ ಇನ್ನು ಮುಂದೆ ಉತ್ತರಾಧಿಕಾರಿ ಬರೆದು ಕೊಟ್ಟಿದ್ರು. ಆದ್ರೂ ಆ ಕಡೆ ಲಕ್ಷ ಇದ್ದಿಲ್ಲ ಅಂತ ಸುಮ್ಮ ಬರೆದು ಕೊಟ್ಟರು ಬಿಡತ್ತೆ. ಅವ 5 ಮಂದಿ ಮೀರಿ ಅರ್ಜಿ ಹಾಕಿದ್ನಲ್ಲ, ಅವತ್ತು ನಮ್ಮ ಮನುಷ್ಯನ ಮತ್ತು ಇನ್ನು ಹಾಗೆ ತೀರಬೇಕು, ನಾವು ಉಳಿಯಲಕ್ಕ ಬಿಡಲಕ್ಕ ಏನಕ್ಕಾಗಲ್ಲಕ್ಕ, ನಮ್ಮದೆಲ್ಲ ಗಂಟು ಕಟ್ಟಿಟ್ಟೆವು ನಮ್ಮ ಆನಂದ. ಅಲ್ಲಿ ಜಿದ್ದಿ ಬಿದ್ದು ಈ ಪಟ್ಟಾಭಿಷೇಕ ಆಯ್ತು.
ಆಯಿತು.